ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಶಿವಮೊಗ್ಗದ ಖ್ಯಾತ ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಯು ಇದೇ ಆಗಸ್ಟ್ ಹದಿನೈದು ಮತ್ತು ಹದಿನಾರನೆಯ ತಾರೀಕಿನಂದು ವೈಭವದಿಂದ ನಡೆಯಲಿದೆ ಎಂದು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ಪಿ ರಘುಕುಮಾರ್ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಆಗಸ್ಟ್ ಹದಿನೈದು ಮತ್ತು ಹದಿನಾರರಂದು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಆಡಿಕೃತ್ತಿಕೆ ನಡೆಯಲಿದೆ. ಹದಿನೈದನೆಯ ತಾರೀಕು ಶುಕ್ರವಾರ ಭರಣಿ ಮತ್ತು ಹದಿನಾರನೇ ತಾರೀಕು ಶನಿವಾರ ಆಡಿಕೃತ್ತಿಕೆ ಜಾತ್ರೆ ನಡೆಯಲಿದೆ. ಆಡಿಕೃತ್ತಿಕೆ ಜಾತ್ರೆ ಹಲವಾರು ದಶಕಗಳಿಂದ ನಡೆಯುತ್ತಾ ಬಂದಿದ್ದು, ಈ ಜಾತ್ರೆಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆ, ತಾಲೂಕುಗಳಿಂದ ಭಕ್ತಾದಿಗಳು ಹರಕೆ ತೀರಿಸಲು ಕಾವಡಿಯನ್ನು ತರುತ್ತಾರೆ ಎಂದು ಅವರು ತಿಳಿಸಿದರು.
ಇದೇ ತಿಂಗಳು ಹದಿನೈದನೇ ತಾರೀಕು ಭರಣಿ ಕಾವಡಿ ಮತ್ತು ಹದಿನಾರನೇ ತಾರೀಕು ಆಡಿ ಕೀರ್ತಿಕೆ ಜಾತ್ರೆಯ ಒಂದು ವಿಶೇಷವಾದ ಬಾಲಸುಬ್ರಹ್ಮಣ್ಯ ಸ್ವಾಮಿಗೆ ಹರಕೆಯನ್ನು ತೀರಿಸೋದಕ್ಕೋಸ್ಕರನೇ ಪ್ರತಿ ವರ್ಷವೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಅವರು ಏನು ಅವ್ರ ಕಷ್ಟಗಳಿದ್ದಾವೆ, ಅವರ ಕೋರಿಕೆಗಳಿದ್ದಾವೆ, ಅದೆಲ್ಲ ನೆರವೇರಿದ ನಂತರ ಅವರ ಮನಸ್ಸು ಮತ್ತು ಅವರ ಒಂದು ದೇಹ ದಂಡನೆಯನ್ನು ಆ ಬಾಲಸುಬ್ರಹ್ಮಣ್ಯಲ್ಲಿ ಮೊರೆ ಇಟ್ಟು ಅವರು ಹರಕೆಯನ್ನು ತೀರಿಸೋದಕ್ಕೆ ಲಕ್ಷಾಂತರ ಜನಗಳು ಬರ್ತಾರೆ. ಅವರಿಗೆ ನಾವು ದೇವಸ್ಥಾನದ ಟ್ರಸ್ಟ್ನ ವತಿಯಿಂದ ಬಂದಾಗ ಅವರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಅವಕಾಶ ಕಲ್ಪಿಸಿಕೊಡುವಂಥ ವ್ಯವಸ್ಥೆ ನಮ್ಮ ಟ್ರಸ್ಟ್ನ ಜವಾಬ್ದಾರಿಯಾಗಿರ್ತದೆ. ಅದೇ ರೀತಿ ಈ ಬಾರಿ ಕಳೆದ ಬಾರಿನೂ ಸಹ ನಾವು ದೇವಸ್ಥಾನದ ಏನು ಫ್ಲೈಓವರ್ ಇದೆ ಆ ಭಾಗದಿಂದ ಬಂದು ಈಶಾನ್ಯ ಮೂಲೆಯ ಹೊಸದಾಗಿ ರಸ್ತೆ ಏನು ಮಾಡಿದ್ವಿ, ಆ ರಸ್ತೆಯಿಂದ ಬಂದು ದೇವಸ್ಥಾನದ ಮೂಲ ದೇವಸ್ಥಾನದ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಗರ್ಭಗುಡಿಯ ಪ್ರದಕ್ಷಿಣೆ ಮಾಡಿಕೊಂಡು ಅವರು ಹರಕೆ ಅಂತಂದಿರ್ತಕ್ಕಂಥ ಕಾವಡಿಗಳ ಸಲ್ಲಿಕೆ ಮಾಡಿ ಅಲ್ಲಿಂದ ಪುನಃ ನಾವೇನು ಹಳೆಯ ರಸ್ತೆ ಇತ್ತೋ ಆ ರಸ್ತೆಯಲ್ಲಿ ಹೋಗೋ ರೀತಿ ಯಾರಿಗೂ ಅಡಚಣೆ ಆಗದಂತೆ, ಎದುರು ಬದುರು ಬಂದು ತೊಂದರೆ ಆಗದಂತೆ ನಿರ್ಮಾಣ ಮಾಡಿದ್ದೀವಿ. ನಂತರ ನಮ್ಮ ಜಿಲ್ಲಾಡಳಿತ ಡಿ ಸಿ ಅವರಿರ್ಬೋದು, ನಮ್ಮ ತಹಶೀಲ್ದಾರ್ ಅವರಿರ್ಬೋದು, ಮಹಾನಗರ ಪಾಲಿಕೆಯ ಕಮಿಷನರು ಮತ್ತು ಅಸಿಸ್ಟೆಂಟ್ ಕಮಿಷನರು ಅವರೆಲ್ಲರ ಸಹಕಾರದೊಂದಿಗೆ ಅವ್ರ ಹತ್ರನೂ ನಾವು ಕೇಳ್ಕೊಂಡಿದ್ದೀವಿ. ಈ ಜಾತ್ರೆಗೆ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಜನದಷ್ಟು ಎರಡು ಮೂರು ದಿನದಲ್ಲಿ ಫ್ಲೋಟಿಂಗ್ ಇರುತ್ತೆ. ಆ ದಿನದಲ್ಲಿ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಸಹ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರೆಲ್ಲರನ್ನೂ ಸಹ ಸಂಪೂರ್ಣವಾಗಿ ಒಂದು ಒಪ್ಪಿಗೆಯನ್ನು ನೀಡಿ ನಮಗೆ ಭರವಸೆ ನೀಡಿದ್ದಾರೆ. ಜಾತ್ರೆಗೆ ಯಾವುದೇ ರೀತಿ ತೊಂದರೆ ಬರದಂತೆ ನಾವು ಸಹ ನಿಮ್ಮ ಜೊತೆಗೆ ಪಾಲ್ಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಯವರು, ರಕ್ಷಣಾ ಇಲಾಖೆಯವರು ಸಹ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂಥ ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಯಾರಿಗೂ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಮಹಾನಗರ ಪಾಲಿಕೆಯಿಂದ ಏನು ಸ್ವಚ್ಛತೆಯ ಬಗ್ಗೆ ಆಗಲಿ, ಅಲ್ಲಿ ಶೌಚಾಲಯದ ಬಗ್ಗೆ ಆಗಲಿ ಮತ್ತು ನೀರಿನ ಬಗ್ಗೆ ಆಗಲಿ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನೋಡ್ಕೊತೀವಿ ಅಂತ ಅವರು ಭರವಸೆಯನ್ನು ಕೊಟ್ಟು ಈಗಾಗಲೇ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ನಾವು ಸಹ ಅವ್ರ ಜೊತೆಗೂಡಿ ದೇವಸ್ಥಾನದ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ.
ಇನ್ನು ನಾಳೆ ಎಲ್ಲ ನಾಡ್ದು ಆಗಸ್ಟ್ ಹದಿನೈದು ಸಹ ಇರೋದ್ರಿಂದ ಅವತ್ತಿನ ದಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭರಣಿಗೆ, ಅಂದರೆ ಇದು ಪ್ರತಿ ವರ್ಷವೂ ಭರಣಿ ನಕ್ಷತ್ರ ಮತ್ತು ಕೃತಿಕ ನಕ್ಷತ್ರ ಬರೋದ್ರಿಂದ ಆ ನಕ್ಷತ್ರದಲ್ಲೇ ಈ ಹಬ್ಬ ಜರುಗತ್ತೆ ಪ್ರತಿ ವರ್ಷವೂ. ವಿಶೇಷವಾದ ದಿನ ಭಾನುವಾರ ಶನಿವಾರ ಅಂತ ಏನಿರಲ್ಲ. ಆದರೆ ಪ್ರತಿ ವರ್ಷದಲ್ಲಿ ತಮಿಳು ಆಡಿ ತಿಂಗಳು ಅಂತ ಹೇಳ್ತಾರೆ, ಆಷಾಢ ತಿಂಗಳು ಅಂತಲೇ ಹೇಳ್ತಾರೆ. ಅದರಲ್ಲಿ ಕೆಲವೊಂದು ಹತ್ತದೈದು ದಿನಗಳ ಅಂತರದಲ್ಲಿ ಆಷಾಢ ಶ್ರಾವಣ ಈ ರೀತಿ ವ್ಯತ್ಯಾಸ ಆಗತ್ತೆ. ತಮಿಳು ಆಷಾಢದಲ್ಲಿ ಈ ಜಾತ್ರೆ ಬರೋದ್ರಿಂದ ಆ ಜಾತ್ರೆಯಲ್ಲಿ ನಡೀತಕ್ಕಂತಹ ಒಂದು ವಿಶೇಷವಾದ ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಬರೋವಂಥ ವಿಶೇಷವಾದ ದಿನವೇ ಈ ಆಡಿಕೃತಿಗೆ ಜಾತ್ರೆ ನಡೆಯುತ್ತೆ. ಈ ಆಡಿಕೃತಿಗೆ ಜಾತ್ರೆಯು ಯಾಕೆ ಮಾಡ್ತಾರೆ, ಕಾವಡಿಯನ್ನು ಯಾಕೆ ಹೊತ್ಕೊಂಡ್ಬರ್ತಾರೆ ಅಂದರೆ, ಅವರು ಈ ಅವರವರ ಒಂದು ಮನಸ್ಥೈರ್ಯಕ್ಕೋಸ್ಕರ, ಒಂದು ಮನೆಯ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ಕೊಳೋದಕ್ಕೋಸ್ಕರ, ಮತ್ತು ಚರ್ಮವ್ಯಾಧಿಗಳಿರ್ಬೋದು, ಅವರವರ ಕುಜ ದೋಷ ಇರ್ಬೋದು, ನಾಗದೋಷ ಇರ್ಬೋದು, ಈ ರೀತಿ ಯಾವುದೇ ದೋಷಗಳಿದ್ರೂ ಸಹ ಅದನ್ನು ನೆರವೇರಿಸ್ಕೊಳೋದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದು ಹರಕೆ ತೀರಿಸೋದೇ ಮುಖ್ಯ ಉದ್ದೇಶ ಆಗಿರುತ್ತದೆ. ಈ ರೀತಿ ಬಂದಂಥ ಭಕ್ತಾದಿಗಳಿಗೆ ನಾವೇನು ಸವಲತ್ತುಗಳನ್ನು ನೀಡಬೇಕು, ಈ ರೀತಿ ಎಲ್ಲ ಸವಲತ್ತುಗಳನ್ನು ನೀಡೋ ನಿಟ್ಟಿನಲ್ಲಿ ನಾವು ಸಹ ನಿಮ್ಮ ಜೊತೆ ಕೈಗೂಡಿ ನಾವೆಲ್ಲನೂ ಕೆಲಸನ ನಿರ್ವಹಿಸ್ತೀವಿ. ತಾವು ಸಹ ನಮ್ಮ ಜೊತೆಗೆ ಸೇರಿ ಎಲ್ಲ ಈ ನಾನು ತಿಳಿಸಿದಂಥ ವಿಷಯಗಳನ್ನು ತಮ್ಮ ಪತ್ರಿಕೆ ಮತ್ತು ಟಿ ವಿ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ಸ್ ಮಾಧ್ಯಮದ ಮೂಲಕ ಭಕ್ತಾದಿಗಳಿಗೆ ತಿಳಿಪಡಿಸಬೇಕು ಅಂತ ನಾನು ಇನ್ನೊಮ್ಮೆ ವಿನಂತಿಯನ್ನು ಮಾಡಿಕೊಂಡು ಈ ಸಭೆಯ ಇನ್ನು ಮಿಕ್ಕಿದ ಇನ್ನು ನಮ್ಮ ಶಿವಮೊಗ್ಗದ ಪ್ರತಿಷ್ಠಿತ ದೇವಸ್ಥಾನದಲ್ಲಿ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಗೂ ಮತ್ತು ಇಡೀ ಪ್ರಪಂಚದಲ್ಲೇ ಅತಿ ಎತ್ತರವಾದ ನೂರೈವತ್ತೊಂದು ಅಡಿ ಬಾಲಸುಬ್ರಹ್ಮಣ್ಯನ ನಿರ್ಮಿಸಬೇಕು ಅಂತ ಈಗಾಗಲೇ ಒಂದು ಒಂದು ವರ್ಷದ ಹಿಂಬ ಹಿಂದೆಯೇ ನಾವೆಲ್ಲನೂ ಅದನ್ನು ನಾವು ನಿರ್ಧಾರ ಮಾಡಿದ್ವಿ. ಅದೇ ರೀತಿ ಪ್ರೆಸ್ ಮೀಟು ಸಹ ಮಾಡಿ ಅದ್ರ ಬಗ್ಗೆ ತಮಗೆಲ್ಲ ತಿಳಿಸಿ ಎಲ್ಲ ಭಕ್ತಾದಿಗಳಿಗೂ ಸಾರ್ವಜನಿಕರಿಗೂ ಸಹ ತಿಳಿಸಿದ್ವಿ. ಅದರ ಕೆಲಸ ಕಾರ್ಯಗಳಲ್ಲಿ ಎನ್ ಒ ಸಿಗಳು ಬೇಕಾಗಿರೋದ್ರಿಂದ ಸುಮಾರು ಎಲ್ಲ ಆಫೀಸ್ಗಳಿಂದನೂ ಎನ್ ಒ ಸಿಗಳು ಬಂದಿದೆ. ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ರತಿಷ್ಠಿತ ಸಂಸದರಾದಂಥ ಬಿ ವಿ ರಾಘವೇಂದ್ರ ಅವರು ನಮ್ಮ ಪ್ರಸಾದ್ ಟು ಅನ್ನೋ ಸ್ಕೀಮಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಸಚಿವರಾದಂತಹ ಗಜೇಂದ್ರ ಸಿಂಗ್ ಶೇಖಾವತ್ ರವರ ಒಂದು ಪ್ರವಾಸೋದ್ಯಮ ಇಲಾಖೆಯಿಂದ ಸುಮಾರು ಆರು ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಡಿಸೋ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಇನ್ನೇನು ಬರೋ ಹಂತದಲ್ಲಿದೆ.
ಅದು ಬಂದಿದ ತಕ್ಷಣವೇ ಪ್ರಾರಂಭ ಮಾಡ್ತೀವಿ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಕರ್ನಾಟಕ ಸರ್ಕಾರದಿಂದಲೂ ಇನ್ನೂ ಒಂದು ಆರು ಕೋಟಿ ರೂಪಾಯಿ ನಮಗೆ ಕೊಡ್ತೀವಿ ಅಂತ ಒಂದು ಭರವಸೆಯೂ ಸಿಕ್ಕಿದೆ. ಅದೇ ರೀತಿ ನಮ್ಮ ಭಕ್ತಾದಿಗಳು ಸಹ ಸುಮಾರು ಒಂದು ಆರು ಕೋಟಿ ರೂಪಾಯಿ ಏನು ಅದಕ್ಕೆ ಬೇಕೋ ಅದೆಲ್ಲ ದೇಣಿಗೆಯನ್ನು ನಾವು ಸಹ ವ್ಯವಸ್ಥೆ ಮಾಡ್ತೀವಿ ಅಂತ ಹಲವಾರು ಭಕ್ತಾದಿಗಳು ಮುಂದೆ ಬಂದಿದ್ದಾರೆ. ಸುಮಾರು ಇದಕ್ಕೊಂದು ಇಪ್ಪತ್ತು ಕೋಟಿ ರೂಪಾಯಿ ಹಣ ಬೇಕಾಗಿರೋದ್ರಿಂದ ಅಂದಾಜು ಇನ್ನೂ ಹೆಚ್ಚಿನ ಅನುದಾನಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಈ ಜಾತ್ರೆ ಆದ ನಂತರ ಕೆಲಸವನ್ನು ಪ್ರಾರಂಭನೂ ಸಹ ಮಾಡ್ತಾಯಿದ್ದೀವಿ.